ವೀರಭೂಮಿ ಸಂಗೊಳ್ಳಿ ರಾಯಣ್ಣನ ವಸ್ತು ಸಂಗ್ರಹಾಲಯ ಜನವರಿ 19ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟಿಸಲಿದ್ದು, ಕಾರ್ಯಕ್ರಮಕ್ಕೆ ಅಗತ್ಯವಿರುವ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಅಧಿಕಾರಿಗಳು ಮಾಡಿಕೊಳ್ಳಬೇಕು ಎಂದು ಸಚಿವ ಶಿವರಾಜ್ ತಂಗಡಗಿ ಅವರು ತಿಳಿಸಿದರು. ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ವೀರಭೂಮಿ ಸಂಗೊಳ್ಳಿ ರಾಯಣ್ಣನ ವಸ್ತು ಸಂಗ್ರಹಾಲಯ ಉದ್ಘಾಟನೆಯ ಕುರಿತು ಪೂರ್ವ ಸಿದ್ಧತಾ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ವೀರಭೂಮಿ ಸಂಗೊಳ್ಳಿ ರಾಯಣ್ಣನ ವಸ್ತು ಸಂಗ್ರಹಾಲಯ ಈಗಾಗಲೇ ಸಂಪೂರ್ಣ ಪೂರ್ಣಗೊಂಡಿದೆ. ಕೆಲವು ಸಣ್ಣ ಪುಟ್ಟ ಬದಲಾವಣೆಗಳಿವೆ. ಎಲ್ಲವನ್ನ ಬೇಗನೆ ಸಿದ್ಧತೆ ಮಾಡಿಕೊಳ್ಳಲು ಈಗಾಗಲೇ ಸೂಚನೆ ನೀಡಲಾಗಿದೆ. ನಂದಗಡದಲ್ಲಿ ಕೆರೆಯ ಪಕ್ಕದಲ್ಲಿ ರಾಯಣ್ಣನ ಮೂರ್ತಿ ಇರುವ ಕಾರಣ ಕೆರೆಯ ಸ್ವಚ್ಛತೆ ಕೈಗೊಂಡಲ್ಲಿ ಪ್ರತಿಮೆ ಕೂಡ ಇದೇ ಸಂದರ್ಭದಲ್ಲಿ ಅನಾವರಣಗೊಳಿಸಲು ಅನುಕೂಲಕರವಾಗಲಿದೆ ಎಂದು ಹೇಳಿದರು. ಮ್ಯೂಸಿಯಂ ಉದ್ಘಾಟನೆಯ ಜೊತೆಗೆ 23 ಕೋಟಿ ವೆಚ್ಚದಲ್ಲಿ ರಾಯಣ್ಣನ ಸಮಾಧಿಯ ಪಕ್ಕ ಗ್ಲಾಸ್ ಹೌಸ್ ನಿರ್ಮಿಸುವ ಜೊತೆಗೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳುವುದು, ಕಾರ್ಯಕ್ರಮಕ್ಕೆ ಬರುವ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ವಾಹನಗಳ ಪಾರ್ಕಿಂಗ್, ಆಸನಗಳು, ಊಟದ ವ್ಯವಸ್ಥೆ ಸೇರಿದಂತೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಸಿದ್ಧತೆ ಮಾಡಿಕೊಳ್ಳಬೇಕು ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಗಿ ತಿಳಿಸಿದರು. ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಎಚ್.ಎಂ. ರೇವಣ್ಣ ಮಾತನಾಡಿ, ಜನವರಿ 19ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವೀರಭೂಮಿ ಸಂಗೊಳ್ಳಿ ರಾಯಣ್ಣನ ವಸ್ತು ಸಂಗ್ರಹಾಲಯ ಉದ್ಘಾಟನೆ ಮಾಡಲಿರುವ ಕಾರಣ ಇದು ರಾಜ್ಯ ಮಟ್ಟದ ಕಾರ್ಯಕ್ರಮವಾಗಲಿದೆ ಎಂದು ಹೇಳಿದರು. ನಂದಗಡ ಕೆರೆ ಅಭಿವೃದ್ಧಿ, ಮೂರ್ತಿ ಪ್ರತಿಷ್ಠಾಪನೆ, ರಸ್ತೆ ಡಾಂಬರೀಕರಣ ಸೇರಿದಂತೆ ಸಂಗೊಳ್ಳಿ ರಾಯಣ್ಣನ ಪ್ರಾಧಿಕಾರದ ವತಿಯಿಂದ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕೆಂದು ಸೂಚಿಸಿದರು. ಪ್ರಥಮ ಸಿಪಾಯಿ ದಂಗೆಗಿಂತ ಮುಂಚೆ ಬ್ರಿಟಿಷರ ವಿರುದ್ಧ ಹೋರಾಡಿ ರಾಯಣ್ಣ ಹೆಸರಾದವರು. ಅವರು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಲ್ಲ, ದೇಶ ಕಂಡ ಮಹಾನ್ ದೇಶಪ್ರೇಮಿ. ರಾಯಣ್ಣನ ಮ್ಯೂಸಿಯಂ ಉದ್ಘಾಟನೆ ಕಾರ್ಯಕ್ರಮ ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು ಎಂದು ಎಚ್.ಎಂ. ರೇವಣ್ಣ ತಿಳಿಸಿದರು. ಬೈಲಹೊಂಗಲ ಶಾಸಕ ಮಹಾಂತೇಶ್ ಕೌಜಲಗಿ, ಖಾನಾಪುರ ಶಾಸಕ ವಿಠ್ಠಲ್ ಹಲಗೇಕರ್, ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಜಿಗಳೆ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ವಿನಯ್ ನಾವಲಗಟ್ಟಿ, ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಆರ್ ಶಾಲಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ರಾಹುಲ್ ಶಿಂದೆ, ಪ್ರೊಬೇಷನರಿ ಐಎಎಸ್ ಅಧಿಕಾರಿ ಅಭಿನವ ಜೈನ್ ಸೇರಿದಂತೆ ವಿವಿಧ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಒಂದು ಅದಾದ್ಮೇಲೆ ಬಹಳ ಮುಖ್ಯವಾಗಿ DC ಅವರು ಮತ್ತು CO ಮತ್ತು SP ಅವರು ಬಹಳ ಮುಖ್ಯವಾದಂತ ಕೆಲಸ ಏನಂದ್ರೆ, ನಾವು ಮ್ಯೂಸಿಯಂ ಅನ್ನ ಉದ್ಘಾಟನೆ ಮಾಡಕ್ಕೆ ಎಲ್ಲವೂ ರೆಡಿ ಇದೆ, ಅಲ್ಲೇ ಅದನ್ನೇ ನಮ್ಗೆ ತೊಂದರೆ ಇಲ್ಲ. ಅದನ್ನ ಮಾಡಿದ ಮೇಲೆ ನಂದಗಡದೊಳಗ Sangolli Rayanna statue ಇದೆ ಕೆರೆಯೊಳಗ.
ನಾನು ಇವತ್ತು 9ನೇ ತಾರೀಕು, 19ನೇ ತಾರೀಕಿಗೆ ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅಂದ್ರೆ 10 11 10 ದಿವಸ ನಮ್ಮ ಟೈಮ್. ಇವತ್ತು ಹೋಯ್ತು 9 ದಿವಸ ಟೈಮ್. ಆ 9 ದಿವಸದೊಳಗ ನೀವು ಎಲ್ಲಾ ಅಧಿಕಾರಿಗಳನ್ನು ಬಿಟ್ಟು ಒಂದು ಆ ಸಂಗೊಳ್ಳಿ ಸರ್ಕಲ್ ಇಂದ ಕೆರೆಯವರೆಗೂ ಒಂದು ಇದನ್ನ ಹಾಕ್ಬೇಕು, ಒಂದ್ ಲೇಯರು ಡಾಂಬರ್, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಪಾಟ್ಹೋಲ್ ತುಂಬಿಕೊಂಡು ಒಂದು ಡಾಂಬರ್ ಮಾಡಬೇಕು ಒಂದು ಈಶ್ವರ. ಆ ಕೆರೆಯೊಳಗ ಸಂಗೊಳ್ಳಿ ರಾಯಣ್ಣನ ಸ್ಟ್ಯಾಚ್ಯೂ ಇರೋದ್ರಿಂದ ಆ ಕೆರೆಗೆ ಒಂದು ವಾರದೊಳಗಾಗಿ ನಾವು ಏನ್ ಮಾಡಕ್ ಸಾಧ್ಯತೆ, ಒಂದು ಕೆರೆ ಕ್ಲೀನ್ ಮಾಡ್ಕೋಬೇಕು, ಇನ್ನೂ ಒಂದು ಆ ರೌಂಡ್ ಉಳಿದಿದ್ದು ಡೆವಲಪ್ ಆಮೇಲೆ ಮಾಡೋಣ. ಆ ಪೆವರ್ ಹಾಕ್ಸಕ್ ಸಾಧ್ಯತೆ ಅಂದ್ರೆ ಮಾಡಿಸ್ಬೇಕು ಅಂತ, ಪೆವರ್ ಹಾಕ್ಸ್ಬೇಕು ಪ್ಲಸ್ ಕೆರೆ ಕ್ಲೀನ್ ಮಾಡಿಸ್ಬೇಕು, ಕೆರೆ ಕ್ಲೀನು ಪ್ಲಸ್ ಆ ರೋಡ್, ಇವು ಮೂರು ಆದ್ಮೇಲೆ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚ್ಯೂನು ಉದ್ಘಾಟನೆ ಮಾಡಕ್ ನಮ್ಗೆ ಅನುಕೂಲ. ಆ ಕೆರೆ ಕ್ಲೀನ್ ಇಲ್ಲ ಅಂತಂದ್ರೆ ಸ್ವಲ್ಪ ಅಭಾಸ ಅನ್ಸುತ್ತೆ ಮತ್ತು ಸ್ವಲ್ಪ ಮುಖ್ಯಮಂತ್ರಿಗಳು ಬಂದು ಮಾಡಿರೋದ್ರಿಂದ ಮತ್ತೆ ಮತ್ತು ಮಧ್ಯಮ ಮಾಧ್ಯಮದವರು ಮತ್ತು ಸಾರ್ವಜನಿಕವಾಗಿರೋದ್ರಿಂದ ಕೆಲವೊಂದಿಷ್ಟು ತೊಂದರೆ ಅನಿಸುತ್ತ. ಅದನ್ನ ಪರ್ಸನಲ್ ಇಂಟ್ರೆಸ್ಟ್ ತಗೋಬೇಕು. ಆ ರೋಡ್ ಲೆಂತ್ ಯಾರು PWD ಯಾರು ಬಂದಿದ್ರಿ? PWD ಅಂದ್ರೆ I think ನನ್ನ ಮಟ್ಟಿಗೆ 200 ಮೀಟರ್ ಆಗೋದಿಲ್ಲ, ಆಗುತ್ತಾ? 200 ಮೀಟರ್ ಆಗ್ಬೋದು, 200 ಮೀಟರ್ಸ್ ಆಗ್ಬೋದು. ಊರಲ್ಲಿ ರೋಡ್ ಬಿದ್ದಿದೆ, ಆ ತೆಗ್ಗಿಗೆ ಒಂದ್ ಸ್ವಲ್ಪ ಇದನ್ನ ಹಾಕಿ ಒಂದ್ ಲೈನ್ ಇದನ್ನ ಎರಡು ಬಿಟ್ರೆ ಆಯ್ತು.
ಅದಕ್ಕಾಗಿ ಪೂರ್ವಭಾವಿ ಎರಡು ವಿಷಯ ಇದೆ. ಒಂದನೇದು ಕಾರ್ಯಕ್ರಮ ಹೇಗೆ ಆಗ್ಬೇಕು, ಅದಕ್ಕೆ ಯಾವ ರೀತಿ ಕಾರ್ಯಕ್ರಮ ನಡೆಸಬೇಕು ಅನ್ನೋದು ಒಂದು. ಇನ್ನೊಂದು ಅಲ್ಲಿ ಉಳಿದಿರ್ತಕ್ಕಂಥ ಕಾರ್ಯಗಳು ಕೆಲವು ಆ ಕಾರ್ಯಕ್ರಮಕ್ಕಾಗಿ ಉಳಿದಿರ್ತಕ್ಕಂಥವು, ಬೇರೆ ಒಂದು 28 ಕೋಟಿ ಮಂಜೂರಾಗಿರ್ತಕ್ಕಂಥ ಕಾರ್ಯಗಳಿಗೆ ಅವತ್ತು ಶಂಕುಸ್ಥಾಪನೆ ಹಾಕಿಸಿ ಅದನ್ನ ಬೇರೆ ಮಾಡೋಣ. ಆದ್ರೆ ಈಗ 19ರಲ್ಲಿ ಆಗ್ಬೇಕಾಗಿರ್ತಕ್ಕಂಥದ್ದು ನನ್ನ ಅನಿಸಿಕೆ ಪ್ರಕಾರ ಪ್ರಥಮ ಇದು ನಂದಗಡ ಎಂಟ್ರಿ ಏನಿದೆ ಅಲ್ಲಿಂದ ಕೆರೆಗೆ ಹೋಗುವಂತ ಅಲ್ಲಿ ಏನು ಇದು ಮೂರ್ತಿ ಏನಿದೆ, ಸಂಗೊಳ್ಳಿ ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನೆ ಉದ್ಘಾಟನೆ ಆಗ್ಬೇಕಾಗಿದೆ. ಆ ರಸ್ತೆಗೆ ಡಾಂಬರೀಕರಣ ಆಗ್ಬೇಕು. ಅದು ಹೊಣೆ ಯಾರು, ಅದನ್ನ ಹೇಗೆ ಮಾಡಿಸ್ತೀರ ಅದನ್ನು ನಾವು ನಮಗೆ ತಿಳಿಸ್ಬೇಕು. ಎರಡನೇದು.
ಹಿಂದೆ ಕೂಡ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಆಗಿದ್ದಂತ ಮೈದಾನ ನೋಡಿದ್ದೇವೆ. ಆ ಮೈದಾನಕ್ಕೆ ಎಂಟ್ರಿಗೆ ನಾವು ಯೋಚನೆ ಮಾಡಿದಂತೆ ಸೌತ್ ಇಂದ ನಾರ್ತ್ಗೆ ಪ್ರಯಾಸ ಹಾಕ್ಬೇಕು ಅಂತ ಚಿಂತನೆ ಮಾಡಿದ್ದೇವೆ. ಆಗ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಎಂಟ್ರಿ ಆಗೋದಕ್ಕೆ ಸ್ವಲ್ಪ ಮಡ್ ರೋಡ್ ಇದೆ. ಅದನ್ನ ಜೆಟ್ಟಿಯಿಂದ ಮಾಡಿಸ್ತಿರೋ ಯಾವರಿಂದ ಮಾಡಿಸ್ತಿರೋ ಲೆವೆಲ್ ಮಾಡಿ ಅದನ್ನ ಗಾಡಿ ಸಲೀಸಾಗಿ ಬರೋ ಮಾಡ್ಕೊಡ್ಬೇಕು.
ಲೆವೆಲ್ ಮಾಡು.
Krishna Kamble, KNN Kannada news, Belagavi.